ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಮೀಪದ ಬೆಳಗಾವಿ ರಸ್ತೆಗೆ ಹೋಗುವ ತಹಶೀಲ್ದಾರ್ ಕಚೇರಿ ಹಿಂಭಾಗದಲ್ಲಿ ಈ ದುರ್ಘಟನೆ ನಡೆದಿದೆ. ಹೌದು, ಕಬ್ಬು ಸಾಗಿಸುತ್ತಿದ್ದ ಟ್ರ್ಯಾಕ್ಟರ್ಗೆ ಕೆಪಿಟಿಸಿಎಲ್ ಹೈಟೆನ್ಷನ್ ವಿದ್ಯುತ್ ತಂತಿ ತಗುಲಿದ್ದು ಕ್ಷಣಾರ್ಧದಲ್ಲಿ ಕಬ್ಬಿಗೆ ಬೆಂಕಿ ಹೊತ್ತಿಕೊಂಡಿದೆ. ಈ ವೇಳೆ ಟ್ರ್ಯಾಕ್ಟರ್ನಲ್ಲಿ ಇದ್ದ ಹುಲ್ಲೋಳಿಹಟ್ಟಿ ಗ್ರಾಮದ ಗೋಪಾಲ್ ಕುಟೋಳಿ ಅವರಿಗೆ ವಿದ್ಯುತ್ ಶಾಕ್ ತಗುಲಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಪ್ರಸ್ತುತ ಅವರ ಸ್ಥಿತಿ ಚಿಂತಾಜನಕವಾಗಿದೆ. ಇನ್ನು ಈ ಘಟನೆಯಲ್ಲಿ ಮಲ್ಲಪ್ಪ ಹೆಬ್ಬಾಳಿ ಎಂಬುವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕಬ್ಬು ಸಾಗಿಸುತ್ತಿದ್ದ ಟ್ರ್ಯಾಕ್ಟರ್ ಬೆಳಗಾವಿ ಗ್ರಾಮದಿಂದ ಸಂಕೇಶ್ವರ್ ಹೀರಾ ಶುಗರ್ ಕಾರ್ಖಾನೆಯತ್ತ ತೆರಳುತ್ತಿತ್ತು. ಟ್ರ್ಯಾಕ್ಟರ್ ಮಾಲೀಕರಾಗಿ ದುಂಡಪ್ಪ ಓಂಕಾರ್ ಅವರುಗಳು ಎಂಬುವರು ಗುರುತಿಸಲ್ಪಟ್ಟಿದ್ದಾರೆ. ಹುಕ್ಕೇರಿ ಸಮೀಪದ ಲೇಔಟ್ ಹತ್ತಿರ ಹೈಟೆನ್ಷನ್ ಲೈನ್ ತಗಲಿ ಈ ದುರ್ಘಟನೆ ಸಂಭವಿಸಿದೆ. ಘಟನೆಯ ಸ್ಥಳಕ್ಕೆ ಹುಕ್ಕೇರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ತಕ್ಷಣ ಸ್ಪಂದಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಗ್ನಿಶಾಮಕ ಠಾಣಾಧಿಕಾರಿ ಎಸ್ಆರ್ ಭಜಂತ್ರಿ, ವಿಜಯ್ ದೇವಋಷಿ, ಮಾಲಿಕ್ ಸಾಬ್ ದೇಸಾಯಿ, ಮಹೇಶ್ ಎಲನಾಯ್ಕ್, ರಮೇಶ್ ಚಿಕ್ಕಲಗಿ, ವಿಶಾಲ್ ಸಾಂಗ್ಲಿ ಸೇರಿದಂತೆ ಸಿಬ್ಬಂದಿ ಬೆಂಕಿ ನಂದಿಸುವ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ಕೆಪಿಟಿಸಿಎಲ್ ನಿರ್ಲಕ್ಷ್ಯದ ಬಗ್ಗೆ ಸಾರ್ವಜನಿಕರಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಈ ಕುರಿತು ಹೆಚ್ಚಿನ ತನಿಖೆ ನಡೆಯುತ್ತಿದೆ. ಬ್ರಹ್ಮಾನಂದ ಪತ್ತಾರ್, MK News 9 in Kannada.
ಘಟನೆ ನಡೆದಿದೆ. ಏನಂತಂದ್ರೆ, ಈಗ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ಗೋಪಾಲ್ ಅನ್ನುವಂಥ ವ್ಯಕ್ತಿ ಸಂಪೂರ್ಣವಾಗಿ ಈ ತಂತಿ ತಗುಲುದ್ರಿಂದನೇ ಆತನಿಗೆ ಗಂಭೀರ ಗಾಯವಾಗಿವೆ. ಈ ಎಲ್ಲ ಸಾವು ಬದುಕಿನ ಮಧ್ಯೆ ಏನೇನು ಹಾನಿಯಾಗಿದೆ, ಇದಕ್ಕೆಲ್ಲ ನೇರ ಹೊಣೆ ಕೆಪಿಟಿಸಿಎಲ್ದವರೇ ಆಗ್ತಾರೆ. ಯಾಕಂತಂದರೆ ಕಮ್ಮಿ ಕಮ್ಮಿ ಏನು ಅಂತಂದರೆ, ಈ ಲೈನ್ಗೆ 80 ಫೂಟ್ಸ್ ಹೈಟ್ ಲೈನ್ ಬೇಕು. ಇಲ್ಲಿ ನೋಡಿ, ನಮ್ಮ ಇಲ್ಲಿ ಅಪ್ಪನಗೌಡ ಕೆಇಬಿ ಅವರು ಏನು ಅಂತಂದರೆ 40 ಫೂಟ್ ಮೇಲೈನ್ಗಳ ಹೈಟ್ ಮಾಡಿದ್ದಾರೆ. ಅದರ ಜೊತೆಗೆ ಇದು ಪೂರಾ 11,000 ವೋಲ್ಟೇಜ್. ಇಂಥ ಒಂದು ತಂತಿಯನ್ನು ಇಷ್ಟೊಂದು ಕೆಳಗೆ ನೀವು ನೋಡ್ಬೋದು. ಪೂರಾ ಏನಂತಂದರೆ ಅಟ್ಲೀಸ್ಟ್ ಒಂದು 12-15 ಫೂಟ್ಗೆ ಕೈಗೆ ತಾಗಬಹುದು ಅನ್ನುವಂಥ ವೈರ್ ಕೂಡ ಇಲ್ಲಿ ಕಾಣ್ತಾ ಇವೆ. ಈ ಒಂದು ನಿಟ್ಟಿನಲ್ಲಿ ಆ ಟ್ರ್ಯಾಕ್ಟರ್ಗೆ ತಗುಲಿದ ಕಾರಣ ಸಂಪೂರ್ಣವಾಗಿ ರೈತನಿಗೆ ನಷ್ಟ ಆಗಿದೆ. ನಷ್ಟ ಆಗೋದಲ್ಲೇ, ನಷ್ಟ ಆಗಲಿ ಏನಾಗಲಿ, ಆದರೆ ಜೀವ ಹಾನಿ ಆದರೆ ಯಾರು ಕೊಡ್ತಾರೆ? ಕೆಪಿಟಿಸಿಎಲ್ ಅವ್ರು ಕೊಡ್ತಾರಾ? ಇದು ಈ ಘಟನೆಯಾಗಿ 12 ಗಂಟೆ ಆಗಿದೆ. 12 ಗಂಟೆಗೆ 1912 ಅನ್ನುವಂಥ ಹೆಲ್ಪ್ಲೈನ್ ನಂಬರ್ಗೆ ನಾವು ಕೆಪಿಟಿಸಿಎಲ್ ಅವರಿಗೆ ಮಾಹಿತಿ ಕೊಟ್ಟರು. ಈಗ ಟೈಮ್ ನೋಡ್ರೆ 5 ಗಂಟೆ. ಅಂದರೆ ನಾವು ಐದಾರು ತಾಸು ಆತು ಇಲ್ಲೇ ಕೂತಿದ್ದೀವಿ. ಯಾವ ಒಬ್ಬ ಲೈನ್ಮನ್ ಕೂಡ ಬಂದಿಲ್ಲ, ಯಾವ ಅಧಿಕಾರನೂ ಬಂದಿಲ್ಲ. ಕೆಪಿಟಿಸಿಎಲ್ ಅವರ ಈ ಕಾರ್ಯವೈಖರಿಯಿಂದನೇ ಈ ಒಂದು ಘಟನೆ ನಡೆದಿದೆ. ಇದಕ್ಕೆ ನೇರ ಹೊಣೆ ಕೆಪಿಟಿಸಿಎಲ್ ಅವರೇ ಆಗ್ತಾರೆ.
ಸರ್, ಇಲ್ಲಿ ವೈರ ಕೆಳಗೆ ಭಾಳ ಐತ್ರಿ ಅದು. ವೈರ್ ಗಾಡಿ ಬರ್ತನಾಗ ಕರೆಂಟ್ ಹತ್ತಿ ಉರಿತೈತ್ರಿ.
ಕಬ್ಬು ತುಂಬಿತ್ತನ್ರಿ?
ಹಾಂ, ಕಬ್ಬು ತುಂಬಿತ್ರಿ. ಕಬ್ಬು ತುಂಬಿತ್ರಿ. ಬಾಂಬು ತೆಳಗದು ಕಬ್ಬು ರೀ. ಪೂರ್ತಿ ತೆಳಗೈತ್ರಿ ಅದು. ಪೂರ್ತಿ ತೆಳಗಿದ್ರೆ ವೈರ್ ಹತ್ತಿ ಒಬ್ಬ ಸೀರಿಯಸ್ ಭಾಳ ಇದಾನ. ಟೈರ್ ಹೊಡೆದಾವ್ರಿ. ಮತ್ತು ನುಕ್ಸಾನ್ ಭಾಳ ಆಗಿದೆ.
ಯಾವ್ರಿಂದ ಯಾವ್ರಿಗೆ ಹೊಂಟಿದ್ರಿ ಕಬ್ಬು?
ಸರ್, ಸಂಕೇಶ್ವರ ಕೊಂಡೈತಿ, ಹುಳು ಇಟ್ಟಿದ್ರಿ.
ಹುಳ್ಳು ಇಟ್ಟಂದ್ರೆ?
ಹಾಂ ರೀ.
ಎಷ್ಟು ಮಂದಿ ಇದ್ರಿ ಗಾಡ್ಯಾಗ?
ಗಾಡ್ಯಾಗ ಇಬ್ರು.
ಎಷ್ಟು ಗಂಟೆಗೆ ಆತ್ರಿ?
ಎರಡು, 1:30, 2 ಆಗೈತ್ರಲ್ಲ.
ಹಾಂ ರೀ.
1:30, 2 ಆಗೈತ್ರಿ. ಹೇಳ್ದಾಗ ಹೋಗೋತ್ನ್ಯಾಗ ರೀ ಉರಿ ಐತ್ರಿ. ಅವ್ರು ಡೈಬೆಲ್ಲ ಸುಟ್ಟಾರೆ. ಮತ್ತು ಒಬ್ಬಗ ಸೀರಿಯಸ್ ಐತ್ರಿ, ದವಾಖಾನೆಗೆ ಹೋದಾರು.
ಈ ಕೆಪಿಟಿಸಿಎಲ್ದವ್ರಿಗೆ ಫೋನ್ ಮಾಡಿದ್ರೇನು?
ಫೋನ್ ಹಚ್ಚಿದ್ರಿ, ಬರ್ತಾನೆ ಬರ್ತಾನೆ ಅಂತಾರೆ, ಬಂದಿಲ್ಲ ರೀ.
ಇನ್ನು ತನಕ ಬಂದಿಲ್ಲ?
ಏನೋ ಬಂದಿಲ್ಲ.
ನಿಮ್ಮ ಹೆಸರು?
ಚನ್ನಬಸಪ್ಪ ಮಲ್ಲಪ್ಪ ಓಂಕಾರ.
ಓಕೆ, ಯಾವ್ರಿ?
ಅವ್ರು ರೀ.
ಅವ್ರು.